ಅನೇಕ ದಶಕಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಆನೆಕೆರೆ ಹಾಗೂ ದೇವರಕೆರೆ ಕಾಯಕಲ್ಪ ನೀಡಿದ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ ಅವರು ಸೋಮವಾರಪೇಟೆ ಪಟ್ಟಣದ ಆನೆಕೆರೆಯ ಅವೈಜ್ಞಾನಿಕ ನಿರ್ವಹಣೆಯಿಂದ ಅನೇಕ ದಿನಗಳಿಂದ ಸೊರಗಿ ಹೋಗಿತ್ತು. ಕೆರೆಯಲ್ಲಿ ನೀರು ಬತ್ತಿ ಹೋಗಿ ಮೈದಾನವಾಗಿತ್ತು. ಇದನ್ನು ಕಂಡ ಸಮಾಜ ಸೇವಕರು ಹಾಗೂ ದಾನಿಗಳಾದ ಹರಪಳ್ಳಿ ರವೀಂದ್ರ ಅವರು ತಮ್ಮ ಸ್ವಂತ 8 ಲಕ್ಷ ರೂಪಾಯಿ ವಿನಿಯೋಗಿಸಿ ಕೆರೆ ಹೂಳು ತೆಗೆಸಿದ್ದಾರೆ. ಇನ್ನು ಬತ್ತಿ ಹೋಗಿದ್ದ ಆನೆಕೆರೆ ಇಂದು ನೀರು ತುಂಬಿ ಕಂಗೊಳಿಸುತ್ತಿದೆ. ಇವರ ಸಾಮಾಜಿಕ ಸೇವೆಯನ್ನ ಸೋಮವಾರಪೇಟೆಯ ಜನ ಸದಾ ಸ್ಮರಿಸುತ್ತಾರೆ. ಯಡೂರು ಗ್ರಾಮದಲ್ಲಿ ರೈತಾಪಿ ವರ್ಗದ ಜೀವನಾಡಿಯಾದ ದೇವರಕೆರೆಯಲ್ಲಿ ಹೂಳು ತುಂಬಿ ನೀರಿನ ಕೊರತೆ ಉಂಟಾಗಿತ್ತು. ಕೃಷಿಕರಿಗೆ ಹೆಚ್ಚಿರುವ ಈ ಗ್ರಾಮದಲ್ಲಿ ಜಾನುವಾರುಗಳಿಗೆ ಕುಡಿಯಲು ನೀರು ಒದಗಿಸುವ ಈ ಕೆರೆಯ ನಿರ್ವಹಣೆಯ ಕೊರತೆಯಿಂದ ಹೂಳು ತುಂಬಿ ಕೆಸರು ಗದ್ದೆಯಂತೆ ಕಾಣುತ್ತಿತ್ತು. ಇದನ್ನು ಗಮನಿಸಿದ ಸಮಾಜ ಸೇವಕ ಹರಪಳ್ಳಿ ರವೀಂದ್ರ ಅವರು 5 ಲಕ್ಷದಲ್ಲಿ ಹೂಳು ತೆಗೆಸಿದ್ದಾರೆ. ಇದರಿಂದ ಇದೀಗ ಕೆರೆಯಲ್ಲಿ ನೀರು ಸಂಗ್ರಹವಾಗಿದ್ದು, ಈ ಕೆರೆಗಳಿಗೆ ಪ್ರತಿ ವರ್ಷ ಬಾಗಿನ ಬಿಡುವ ಕಾರ್ಯಕ್ರಮವನ್ನ ಇಟ್ಟುಕೊಳ್ಳುತ್ತಾರೆ. ಗ್ರಾಮದ ನೆಮ್ಮದಿಯ ತಾಣವಾಗಿದ್ದು ಪ್ರಕೃತಿಯಿಂದ ಕಂಗೊಳಿಸುತ್ತಿದೆ. ಇವರ ನಿಸ್ವಾರ್ಥ ಸೇವೆಯನ್ನ ಯಡೂರು ಮಾತ್ರವಲ್ಲದೆ ಸುತ್ತಮುತ್ತಲ ಸಾರ್ವಜನಿಕರು ಸ್ಮರಿಸುತ್ತಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ ಅವರು ಸ್ವಂತ ದುಡಿಮೆ ಹಣದಿಂದ ದಾನ ಧರ್ಮ ಮಾಡಿಕೊಂಡು ಬರುತ್ತಿದ್ದಾರೆ. ಉತ್ತಮ ಸಮಾಜ ಸೇವಕರಾಗಿರುವ ಹರಪಳ್ಳಿ ರವೀಂದ್ರ ಅವರು ಜನ ಮೆಚ್ಚಿದ ಬಂಗಾರದ ಮನುಷ್ಯ. ಸ್ವಂತ ದುಡಿಮೆ ಹಣದಿಂದ ದಾನ ಧರ್ಮ ಮಾಡುತ್ತಿದ್ದಾರೆ. ಆದರೆ ಕಳೆದ 26 ವರ್ಷದಿಂದ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ, ಕಾಲೇಜುಗಳಿಗೆ ಕಂಪ್ಯೂಟರ್ ಕೊಡುಗೆ, ಕೆರೆಗಳ ಅಭಿವೃದ್ಧಿ, ದೇವಾಲಯಗಳಿಗೆ ದೇಣಿಗೆ, ಸಂಘ ಸಂಸ್ಥೆಗಳಿಗೆ ಚಟುವಟಿಕೆಗಳಿಗೆ ಸಹಾಯ ಸೇರಿದಂತೆ ದೊಡ್ಡ ಮಟ್ಟದ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ರಾಜಕಾರಣಿಗಳು ಮಾಡದಷ್ಟು ಸಮಾಜ ಸೇವೆ ಕೆಲಸವನ್ನ ಸದ್ಯ ಇವರು ಮಾಡುತ್ತಿದ್ದಾರೆ. ಇವರು ಹರಪಳ್ಳಿ ರವೀಂದ್ರ.
ಸೋಮವಾರಪೇಟೆ ಮಧ್ಯಭಾಗದಲ್ಲಿರುವ ಆನೆಕೆರೆ ವಿಷಯವಾಗಿ ನೀವು ಕೇಳ್ತಾ ಇದ್ದೀರಿ. ಆನೆಕೆರೆ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಚರಿತ್ರೆ ಇದೆ. ಆ ಚರಿತ್ರೆ ಅಂದರೆ ಹಿಂದಿನ ಕಾಲದಲ್ಲಿ ಆನೆಗಳು ಬಂದು ಈ ಕೆರೆಯಲ್ಲಿ ನೀರು ಕುಡಿದು ಹೋಗ್ತಾ ಇದ್ವು ಅನ್ನೋ ಒಂದು ಚರಿತ್ರೆ ಅಥವಾ ಒಂದು ಸ್ಟೋರಿ ಇದೆ. ಆ ಕೆರೆ ಏನಾಗಿತ್ತು ಅಂತ ಹೇಳಿದ್ರೆ, ಸರ್ಕಾರದವರು ಅಥವಾ ಪಟ್ಟಣ ಪಂಚಾಯತಿಯವರು 2-3 ಸರಿ ಡೆವಲಪ್ ಮಾಡಿದ್ರು, ಅದರಲ್ಲಿ ನೀರಿನ ಕಣ್ಣು ಓಪನ್ ಆಗಿರಲಿಲ್ಲ. ಮತ್ತು ಇಲ್ಲಿ ಸೋಮವಾರಪೇಟೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಮೇ ಬಿ 15ಕ್ಕಿಂತ ಜಾಸ್ತಿ ಇರ್ಬೋದು, ಅವರೆಲ್ಲ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಿದ್ದು ಅದೇ ಕೆರೆಗೆ. ಆದರೆ ಈಗ 4 ವರ್ಷದ ಹಿಂದೆ ಯಾರೊಬ್ಬರು ಗಣೇಶನ ವಿಸರ್ಜನೆ ಮಾಡೋಕ್ಕಾಗುವಂಥ ಪರಿಸ್ಥಿತಿ ಆಗದಂಥ ಪರಿಸ್ಥಿತಿ ಕ್ರಿಯೇಟ್ ಆಗಿತ್ತು. ಅಲ್ಲಿ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು, ದನಕರುಗಳು ಮೇಯ್ತಾ ಇದ್ದ. ಒಂದು ಸಣ್ಣ ಒಂದಡಿ ಬೈ ಒಂದಡಿ ಅಥವಾ 3 ಅಡಿ ಬೈ 3 ಅಡಿ ಇದರಲ್ಲಿ ನೀರು, ಕೆಸರು ನೀರು ತುಂಬಿಕೊಂಡಿತ್ತು. ಅದು ಬಿಟ್ಟರೆ ಇಡೀ ಕೆರೆ ಬರಿದಾಗಿತ್ತು ಮತ್ತು ಕ್ರಿಕೆಟ್ ಮೈದಾನ ಆಗಿತ್ತು. ಅದನ್ನು ನಾನು ಮನಕಂಡು ಈ ಕೆರೆ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಈಗ ಒಂದು 20 ವರ್ಷಗಳ ಹಿಂದೆ ಇಡೀ ಸೋಮವಾರಪೇಟೆಗೆ ನೀರು ಸಪ್ಲೈ ಮಾಡುವಂಥ ಒಂದು ಜಲತಾಣವಾಗಿತ್ತು. ಆದರೆ ಈ ಸಾರಿ ಅದು ಕೆರೆ, ಆ ಕೆರೆ ತುಂಬಿ ತುಳುಕ್ತಾ ಇದೆ. ಈಗ 3 ವರ್ಷ 4 ವರ್ಷಗಳಿಂದ ಸತತವಾಗಿ ಬಾಗಿನ ಬಿಡ್ತಾ ಇದ್ದೀನಿ, ಸತತವಾಗಿ ಕೆರೆ ಕೋಡಿ ಹರಿತಾ ಇದೆ. ಆದರೆ ಒಂದು ದುರಂತದ ಸಂಗತಿ ಅಂತ ಹೇಳಿದ್ರೆ, ಈ ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯವರು 4-5 ವರ್ಷಗಳಾಯಿತು, ಆದರೂ ನಾನು ಸುಮಾರು 5-6 ಲಕ್ಷಗಳನ್ನು ಖರ್ಚು ಮಾಡಿ, ಸ್ವಂತ ದುಡ್ಡು ಖರ್ಚು ಮಾಡಿ ಇದನ್ನ ಡೆವಲಪ್ ಮಾಡಿದ್ರು. ಯಾರೇ ಒಬ್ಬ ಪ್ರೆಸಿಡೆಂಟ ಅಥವಾ ಆ ಮೆಂಬರ್ಗಳ ಒಂದು ಕರೆಸಿ ಒಂದು thanks ಹೇಳುವಂಥ ಒಂದು ಗೋಜಿಗೆ ಸಹ ಹೋಗಲಿಲ್ಲ. ಆದರೆ ಎಂಥ ಡೆವಲಪ್ಮೆಂಟ್ ಬಗ್ಗೆ ಅವ್ರಿಗೆ ಎಂಥ ಒಂದು ಆಸಕ್ತಿ ಇರ್ಬೋದು ಅಂತ ಇನ್ನೂ ಮುಂದುವರಿದು ಈ ಸರಿ ಯಾರೋ ನಮ್ಮ ಅಭಿಮಾನಿಗಳು ಕೇಳಿದ್ರಂತೆ ಅವ್ರ ಹೆಸರು ಹಾಕ್ಬೇಕು ಅಂತ. ಹೆಸರು ಹಾಕೋದು ಬೇಡ, ಇಡೀ 100ಕ್ಕೆ 100 ಜನ ಅಪೋಸ್ ಮಾಡಿದ್ರಂತೆ. ಯಾಕೆ ಏನು ಅಂತ ಗೊತ್ತಿಲ್ಲ. ಅಂದರೆ ಇವರಿಗೆ ಇವ್ರ ಡೆವಲಪ್ಮೆಂಟಿಗೆ ಎಲ್ಲ ವಿರೋಧಿಗಳು, ಅದಕ್ಕೋಸ್ಕರ ಇವರು ಆ ಥರ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಎಟ್ಲೀಸ್ಟ್ ಅದರಲ್ಲಿ ಒಂದು 50% ಜನ ಆದರೂ ಅವರೆಲ್ಲರೂ ನನ್ನ ಸ್ನೇಹಿತರು, ಅದಕ್ಕೆ ಮಿಕ್ಕಿದ್ದಕ್ಕಿಂತ ಸ್ನೇಹಿತರು ಎಲ್ಲ ನನ್ನ ಮನೆಗಳಿಗೆ ಬಂದು ಆಲ್ಮೋಸ್ಟ್ 90% ಜನ ನನ್ನ ಮನೆಗೆ ಬಂದು ನಾವು ಅವರು ಕ್ಷೇಮ ಸಮಾಚಾರ ಮಾತಾಡ್ತಾ ಇರ್ತೀವಿ. ಆದರೆ ಇದು ನಾವು ಯಡೂರು ಕೆರೆಗೆ ಆ ಊರವರೇ ಮುತುವರ್ಜಿ ವಹಿಸಿ ಈ ಕೆರೆಯನ್ನು ಅಭಿವೃದ್ಧಿಪಡಿಸಿದವರು ಇಷ್ಟ ಇಂಥನೇ ಇಸ್ವಿಲಿ ರವೀಂದ್ರ ಅಂತ ಹಾಕಿದ್ದಾರೆ. ಇವರಿಗೊಂದು ಸಾಮಾನ್ಯ ಕನಿಷ್ಠ ಜ್ಞಾನ ಇರಲಿಲ್ಲ. ಒಂದು ಈ ಕೆರೆನ ಡೆವಲಪ್ ಮಾಡಿದವರು ರವೀಂದ್ರ ಅಂತ ಹಾಕೋದು, ಅವ್ರೇನೋ ಹೇಳೋದ್ರಂತೆ, ಅವ್ರಿಗೆ ಏನು ತಲೆಯಲ್ಲಿ ಇಟ್ಕೊಂಡು ಹೇಳಿದ್ರು ಏನೋ, ಎಲ್ಲರೂ ಡೆವಲಪ್ ಮಾಡಿದ್ರೆ ಎಲ್ಲರದ್ದು ಹೆಸರು ಹಾಕಬೇಕಾಗುತ್ತೆ ಅಂತ, ಯಾರೋ ಹೇಳೋದ್ರಂತೆ ಚರಿತ್ರೆ ಹೋಗುತ್ತೆ ಅಂತ. ಇದೆಲ್ಲ ಒಂದು ಅಮಾನವೀಯ ಅಂತ ಅನ್ಸುತ್ತೆ. ಒಂದು thanks ಹೇಳುವಂಥ ಸೌಜನ್ಯ ಇಲ್ಲ ಇವರಿಗೆ ಅಂತ ಹೇಳಿದ್ರೆ ಏನು ಅಲ್ಲ, ಅಲ್ಲಿರೋರೆಲ್ಲ ನನ್ನ ಕ್ಲೋಸ್ ಫ್ರೆಂಡ್ಸೇ, ಆದರೂ ಈ ಥರ ಯಾಕಾಯಿತು, ಯಾವ ದೃಷ್ಟಿಯಿಂದ ಆಯಿತು, ಏನು ಅಂತ ಯಾರಿಗೂ ಗೊತ್ತಿಲ್ಲ. ಸೈಡಲ್ಲಿ ಒಂದು ಇದು ಡೆವಲಪ್ ಮಾಡಿದವರು ರವೀಂದ್ರ ಅಂತ ಎಲ್ಲೋ ಒಂದು ಕಲ್ಲಲ್ಲಿ ಬರ್ಸೋಕ್ಕೆ ಇವ್ರಿಗೆ ಅನುಮತಿ ಕೊಡಲಿಲ್ಲ ಅಂದರೆ ಇವರ ಮನೋಸ್ಥಿತಿ ಮನೋಭಾವ ಹೇಗಿರ್ಬೋದು ಅಂತ ನಾನು ಊಹಿಸ್ಕೋಬೇಕಾಗುತ್ತೆ. ಹಾಗಾಗಿ ಅವ್ರು ಹಾಕಿದ್ರು, ನಾನು ಹಂಗೆ ಹಾಕಬೇಕು ಅಂತ ಹೇಳಿದ್ರೆ ಯಾರು ತಡೀತಿದ್ರು ನೋಡ್ತಿದ್ದೆ ಹಿಂದೆ 5 ವರ್ಷದಿಂದ. ನನಗೆ ಆ ಪ್ರಚಾರದ ಗೀಳಿಲ್ಲ, ನನಗೆ ಅಲ್ಲಿ ಡೆವಲಪ್ ಮಾಡಬೇಕು ಅನ್ನೋ ಅಲ್ಲ, ಡೆವಲಪ್ ಮಾಡಿದೆ ಅನ್ನೋ ತೋರಿಸ್ಕೊಳ್ಳುವಂಥ ಅಹಮೂ ಇಲ್ಲ. ನಮಗೆ ಒಂದು ಊರಿಗೆ ಒಳ್ಳೇದಾದ್ರೆ ಸಾಕು. ಎಲ್ಲ ಸಂಘ ಸಂಸ್ಥೆಗಳು ನನ್ನ ಲೈಕ್ ಮಾಡ್ತಾ ಇದ್ದಾರೆ. ನಮಗೆ ಗಣೇಶನ ಬಿಡೋಕ್ಕಾಯ್ತು ಅಂತ ಎಲ್ಲಿ ಸಿಕ್ಕಿದ್ರು ಹೇಳ್ತಾರೆ. ಆದರೆ ಈ ಪಟ್ಟಣ ಪಂಚಾಯತಿ ಯಾರು ಎಲೆಕ್ಟೆಡ್ ಬಾಡಿಗಳಿದ್ದಾರೆ, ಯಾರು ವಿರೋಧಿಸಿದ್ರು ಅವ್ರಿಗೆ ಆ ಒಂದು ಸೌಜನ್ಯ ಇಲ್ಲ ಅಂತ ಒಂದು ನೋವಾಯ್ತು ಅಷ್ಟೆ. ನನ್ನ ಇದು ಏನೋ ಹೆಸರು ಹಾಕಬೇಕು, ನನ್ನ ಪ್ರಚಾರ ಪಡಬೇಕು ಅಂತ ನನಗೆ ಒಂದು ಕಿಂಚಿತ್ತೂ ಆಸೆ ಇಲ್ಲ. ಹಂಗಿದ್ರೆ 6 ವರ್ಷದ ಹಿಂದೆ ನಾನು ಹಾಕ್ತಿದ್ದೆ. ಆದರೆ ಒಂದು thanks ಹೇಳುವ ಸೌಜನ್ಯ ಇಲ್ಲ, ಅಥವಾ ವಿರೋಧ ಮಾಡದೇ ಇರುವಂಥ ಒಳ್ಳೆ ಗುಣನೂ ಇಲ್ಲ ಅಂತ ಹೇಳಿದ್ರೆ ಭಾಳ ನೋವಾಯಿತು. ಆದರೆ ಇನ್ನು ಮುಂದೆ ಈ ಥರ ಇನ್ನೂ ಸಾವಿರಾರು ಜನರು ಒಳ್ಳೆ ಕೆಲಸ ಮಾಡೋರಿದ್ದಾರೆ. ಈ ಥರ ವಿರೋಧ ಮಾಡಿದ್ರೆ ಯಾರು ಬರ್ತಾರೆ ಹೇಳಿ? ಯಾರೂ ಬರೋದಿಲ್ಲ. ಹಾಗಾಗಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಅವ್ರು ಯಾರೂ ನಾವು ಕೆಟ್ಟವರು ಅಥವಾ ಇದು ಮಾಡಿದ್ರು, ಯಾವ ಒಂದು ಆ್ಯಂಗಲಲ್ಲಿ ವಿರೋಧ ಮಾಡಿದ್ರು ಅಂತಲೂ ಗೊತ್ತಿಲ್ಲ. ಅವ್ರು ಯಾರಾದರೂ ಬೇಕಾದರೆ ಅಕ್ರಾಸ್ the table ಬರಲಿ, ನಾನು ಚರ್ಚೆ ಮಾಡ್ತೀನಿ ಅವ್ರ ಜೊತೆ. ಅವ್ರು ಬೋರ್ಡು ಹಾಕೋದು ಬೇಡ, ನನಗೆ ಆ ಪ್ರಚಾರನೂ ಬೇಡ. ಆದರೆ ಬರುವ ವಾರ ನಾವು ಆ ಕೆರೆ ತುಂಬಿ ಕೋಡಿ ಹರಿಯುವಂಥ ಪ್ರಮೇಯ ಇದೆ ಅಂತ ಕಾಣುತ್ತೆ. ಬರುವ ವಾರ ನಾನು ಯಡೂರು ದೇವರ ಕೆರೆಗೆ ಬಾಗಿನ ಬಿಡ್ತಾ ಇದ್ನಿ. ಈ ಕೆರೆಗೂ ನಾನು ಬಾಗಿನ ಬಿಡುವ ಒಂದು ಕಾರ್ಯಕ್ರಮ ಇದೆ. ಆದರೆ ಸಾಧ್ಯ ಆದರೆ ಪಟ್ಟಣ ಪಂಚಾಯತಿಯ ನನ್ನ ಸ್ನೇಹಿತರು ಅಥವಾ ಅಲ್ಲಿ ಎಲೆಕ್ಟೆಡ್ ಬಾಡಿ ಜಾಯ್ನ್ ಆಗಿ ಸೋಮವಾರಪೇಟೆಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ಕಾವೇರಿ ಮಾತೆ ಅಥವಾ ಆ ಗಂಗಾ ಮಾತೆ ಸೋಮವಾರಪೇಟೆಗೆ ಒಳ್ಳೇದು ಮಾಡಲಿ ಅನ್ನೋ ಒಂದು ಭಕ್ತಿಯನ್ನು ಇಟ್ಕೊಂಡು ಎಲ್ಲರೂ ಬಂದರೆ ಎಲ್ಲ ಸೇರಿ ಒಂದು ಬಾಗಿನ ಅರ್ಪಿಸೋಣ ಅಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಸೋಮವಾರಪೇಟೆಯ ಎಲ್ಲ ಜನರಿಗೆ ದೇವರು ಆ ಗಂಗಾ ಮಾತೆ, ಕಾವೇರಿ ಮಾತೆ ಒಳ್ಳೇದು ಕೊಡಲಿ, ಜನರಿಗೆಲ್ಲ ಸುಖ ಸಮೃದ್ಧಿ ಕೊಡಲಿ ಅಂತ ಈ ಮೂಲಕ ನಾನು ಆಸೆ ಪಡ್ತಾ ಇದ್ದೀನಿ.